ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಒಂದೊಂದು ದೃಶ್ಯಗಳು ಭಯಾನಕ, ಘನಘೋರ, ಇತಿಹಾಸದಲ್ಲಿ ಕಂಡು ಕೇಳರಿಯದ ಘಟನೆ ಅಂದರೆ ಕೇರಳದ ವಯನಾಡಿನ ಘಟನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಾಸಿಗರ ಸ್ವರ್ಗ ಎಂದೇ ಖ್ಯಾತವಾಗಿದ್ದಂಥ ಕೇರಳದ wayanad ಈಗ ಮರಣ ದಿಬ್ಬವಾಗಿಬಿಟ್ಟಿದೆ. ಎಲ್ಲೆಂದರಲ್ಲಿ ಶವಗಳ ರಾಶಿಯನ್ನು ಕಂಡು ಕಾರ್ಯಾಚರಣೆ ತಂಡಗಳೇ ಕಣ್ಣೀರು ಇಡ್ತಾ ಶೋಧ ಕಾರ್ಯಾಚರಣೆಗಿಳಿದಿವೆ. ಮನೆಯಲ್ಲಿ ಕುರ್ಚಿಯಲ್ಲಿ ಕೂತವರು ಕೂತ ಹಾಗೆ, ನಿಂತವರು ನಿಂತ ಹಾಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಟ್ಟಿದ್ದಾರೆ. ಭೂ ದುರಂತಕ್ಕೆ 316 ಮಂದಿ ದುರ್ಮರಣವನ್ನು ಹೊಂದಿಬಿಟ್ಟಿರೋದು. ನದಿಯಲ್ಲಿ ತೇಲು ಬರ್ತಿರೋ ಶವಗಳನ್ನು ಕಂಡು 40ಕ್ಕೂ ಅಧಿಕ ತಂಡಗಳು, ಕಾರ್ಯಾಚರಣೆ ತಂಡಗಳೇ ನಲುಗಿ ಹೋಗಿಬಿಟ್ಟಿವೆ. 10ಕ್ಕೂ ಅಧಿಕ JCBಗಳನ್ನು ಬಳಸಿ ಕೆಸರು, ಕಲ್ಲು, ಮಣ್ಣು ತುಂಬಿದಂಥ ಎಲ್ಲ ಜಾಗಗಳನ್ನು ತೆರವುಗೊಳಿಸ್ತಾ ಇರೋದು ನಿರಂತರವಾಗಿ ನಡೀತಾ ಇರತಕ್ಕಂಥ ಕಾರ್ಯಾಚರಣೆ. ಅದರ ಒಂದೊಂದು ದೃಶ್ಯಗಳನ್ನು ನೀವು ನೋಡಿಬಿಟ್ರೆ ಮನ ಕಲಕು ಬಿಡುತ್ತೆ. ಯಾಕೆಂದರೆ ಕಾಲು ಕಟ್ಟಾಗ್ಬಿಟ್ಟಿದೆ, ಇಡೀ ದೇಹವೇ ತುಂಡಾಗ್ಬಿಟ್ಟಿದೆ. ಆ ಚಲಿಯಾರ್ ನದಿಯ ಕೋಪ ಮುನಿಸು ಈಗ ಸ್ವಲ್ಪ ಮಟ್ಟಿಗೆ ಮಾತ್ರ ತಣ್ಣಗಾಗಿದೆ. ಅದು ಬಿಟ್ಟರೆ ರಾತ್ರೋರಾತ್ರಿ ತಾತ್ಕಾಲಿಕ ಸೇತುವೆಯನ್ನು ಕೂಡ ನದಿಗೆ ಅಡ್ಡಲಾಗಿ ಕಟ್ಟಿ ಈಗ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇರೋದು. ಇನ್ನು ಈ ಕಾರ್ಯಾಚರಣೆ 15 ದಿನಗಳವರೆಗೂ ಹಿಡಿಯಬಹುದು. ನಿಮಗೆ ಇತ್ತೀಚೆಗೆ ನಡೆದಂಥ ಶಿರೂರಿನ ಕಾರ್ಯಾಚರಣೆ 13 ದಿನಗಳವರೆಗೂ ಹಿಡಿದಿತ್ತು. ಅದು ಕೂಡ ಒಂದು ಆ ಭಾಗದಲ್ಲಿ ಬಿದ್ದಂಥ ಒಬ್ಬ ವ್ಯಕ್ತಿಗಾಗಿ, ಜೊತೆಗೆ ಇನ್ನಿಬ್ಬರನ್ನು ಕೂಡ ಹುಡುಕಾಟಕ್ಕಾಗಿ ಒಂದು ನಿರಂತರವಾಗಿ ನಡೆದಂಥ ಕಾರ್ಯಾಚರಣೆ. ಆದರೆ ಇದಿದೆಯಲ್ಲ, ಇಡೀ ಊರಿಗೆ ಊರೇ ಸರ್ವನಾಶವಾಗಿರೋದು. ಯಾರ್ಯಾರ ಶವಗಳು ಯಾವ್ಯಾವ ದಿಕ್ಕಿಗೆ ಹೋಗಿದ್ದಾವೋ, ಎಲ್ಲೆಲ್ಲಿ ಮಣ್ಣಿನ ಅಡಿಯಲ್ಲಿ ಹೂತು ಬಿಟ್ಟಿದ್ದಾವೋ ಇನ್ನೂ ಕೂಡ ಪತ್ತೆ ಆಗ್ತಾ ಇಲ್ಲ. ಆಸ್ಪತ್ರೆಯಲ್ಲೇ ನೀವು ಆ ಮನಕಲುಕುವ ದೃಶ್ಯಗಳನ್ನು, ಹೃದಯ ವಿದ್ರಾವಕ ದೃಶ್ಯಗಳನ್ನು ಕಂಡುಬಿಟ್ರೆ ನಿಮ್ಮ ಮನಸ್ಸಂತೂ ಕರಗಿ ಹೋಗಿಬಿಡುತ್ತೆ, ಕಣ್ಣಂಚಲ್ಲಿ ನೀರು ತುಂಬಿಕೊಂಡು ಬಿಡುತ್ತೆ. ನೂರಾರು ಶವಗಳು, ಇದರಲ್ಲಿ ತಮ್ಮವರು ಯಾರು ಅಂತ ಹುಡುಕಾಡಲಿಕ್ಕೆ ಬರ್ತಕ್ಕಂಥ ಕುಟುಂಬಸ್ಥರು, ಇನ್ನು ಕೆಲವಂತರು ಅವರ ಗುರುತು ಸಿಕ್ಕಾಗಂತರೂ ಶವವನ್ನು ಕಂಡು ಮೂರ್ಛೆಯೇ ಹೋಗ್ತಾ ಇದ್ದಾರೆ. 29 ಮಕ್ಕಳು ಸೇರಿ ಇಡೀ ಊರಿಗೆ ಊರೇ ಈಗ ಸರ್ವನಾಶವಾಗಿರೋದು. ರಾತ್ರೋರಾತ್ರಿ ಹೌಹಾರಿದಂಥ ದೇವರ ನಾಡಿನ ಈ ಬಲಿ ಬೆಟ್ಟ ಇದೆಯಲ್ಲ, ಸಿಕ್ಕ ಸಿಕ್ಕವರ ದೇಹವನ್ನು ತುಂಡು ತುಂಡು ಮಾಡಿ ಕೊಚ್ಚಿ ಬಿಸಾಕ್ಬಿಟ್ಟಿದೆ. ವರುಣ ವಿನಾಶಕ್ಕೆ ಕೇರಳದ wayanad ಸಂಪೂರ್ಣವಾಗಿ ಜರ್ಜರಿತವಾಗಿರೋದು ಪ್ರತಿನಿತ್ಯ ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಒಂದು ಪುಟ್ಟ ಕಥೆಯನ್ನು ನಾನು ನಿಮಗೆ ಹೇಳಲೇಬೇಕು, ಅಲ್ಲಿನ ಊರಿನ ಕತೆ. ವಯನಾಡಿನ ವೆಳ್ಳಾರ್ಮಲ GVHS ಅನ್ನೋ ಒಂದು ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಕೆಲವೇ ಕೆಲವು ದಿನಗಳ ಹಿಂದೆ ಒಂದು ಡಿಜಿಟಲ್ ಮ್ಯಾಗಝಿನಲ್ಲಿ ಒಂದು ಕವಿತೆಯನ್ನು ಬರೆದಿದ್ರು. ಅದರಲ್ಲಿ ಆರಂಭದ ಸಾಲು ನನ್ನ ಹೊಳೆ ಈ ತೊರೆಯ ಬಳಿ ಅಂತ ಆರಂಭದ ಸಾಲುಗಳಿದೆ. ಕೊನೆಯಲ್ಲಿ ಅದರಲ್ಲೊಂದು ಗಿಳಿ ಒಂದು ಮಾತನ್ನು ಹೇಳುತ್ತೆ. ಅವರೇ ಬರೆದಿರ್ತಕ್ಕಂಥ ಪುಟ್ಟ ಬಾಲಕಿ ಬರೆದಿರ್ತಕ್ಕಂಥ ಕವಿತೆಯಲ್ಲಿ ಕೊನೆಗೆ ಗಿಳಿಯ ಪಾತ್ರವನ್ನು ಕೂಡ ಬರೆದಿದ್ದಾಳೆ. ಆ ಗಿಳಿ ಬಂದು ಹೇಳುತ್ತೆ, ಇಲ್ಲಿಂದ ಬೇಗ ಹೊರಡಿ, ಶೀಘ್ರದಲ್ಲೇ ಒಂದು ದೊಡ್ಡ ದುರಂತ ಎದುರಾಗಲಿದೆ ಅಂತ ಒಂದು ಗಿಳಿ ಹೇಳತಕ್ಕಂಥ ಮಾತುಗಳು. ನೋಡಿ ಎಷ್ಟು ಮುನ್ನೆಚ್ಚರಿಕೆಯನ್ನು ಆ ಬಾಲಕಿ. ಆದರೆ ಈಗ ಹೇಳಲಿಕ್ಕೆ ಆ ಕವಿತೆಯನ್ನು ಬರೆದಿರ್ತಕ್ಕಂಥ ಹುಡುಗಿ ಮಾತ್ರ ಉಳಿದಿದ್ದಾಳೆ. ನಿಮಗೆ ಎಲ್ಲ ಸಂಪೂರ್ಣ ದೃಶ್ಯಗಳನ್ನು ಇಡೀ ಊರಿಗೂರೇ ಕೊಚ್ಚಿ ಹೋಗಿರೋ ದೃಶ್ಯಗಳನ್ನು, ಮಣ್ಣಲ್ಲಿ ಹೂತು ಹೋಗಿರೋ ದೃಶ್ಯಗಳನ್ನು ಪ್ರತಿನಿತ್ಯ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ನಾವು ಹೇಳೋ ಹಾಗೆ ಇಡೀ ಊರಿಗೆ ಊರೇ ಕೊಚ್ಚಿ ನಾಮಾವಶೇಷವಾಗಿಬಿಟ್ಟಿದೆ. ದೇವದೂತರಂತೆ ಈಗಾಗಲೇ ಸೇನೆ ಸುಗಮ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಒಂದೊಂದು ದೃಶ್ಯಗಳು ನಾನು ಆರಂಭದಲ್ಲಿ ಹೇಳಿದ ಹಾಗೆ ಭಯಾನಕ, ಘನಘೋರ, ಇತಿಹಾಸದಲ್ಲಿ ಈ ಥರದ ಒಂದು ಕಂಡು ಕೇಳರಿಯದ ಘಟನೆಗಳು ಕೂಡ ನೀವೆಲ್ಲೂ ಕೂಡ ಕೇಳಿರ್ಲಿಕ್ಕಿಲ್ಲ. ಇನ್ನು ಅಲ್ಲಿನ ಪ್ರತಿಯೊಂದು ಘಟನೆಗಳನ್ನು ಕೂಡ, ಯಾಕೆಂದರೆ ಇದೇ 40 ವರ್ಷಗಳ ಹಿಂದೆ ಈ ಚೋರಲ್ಮಲ ಕಾಫಿ ತೋಟದಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದ ಒಂದು ಕುಟುಂಬ, ಮಂಡ್ಯದ ಝಾನ್ಸಿ ರಾಣಿಯ ಕುಟುಂಬ. ಹೇಳಲಿಕ್ಕೆ ಬೇರೆ ಅಂಥ ದೊಡ್ಡ ಕುಟುಂಬವೂ ಅಲ್ಲ, ಹೊಟ್ಟೆಪಾಡಿಗಾಗಿ ಬಂದಿದ್ದು. ಕಾಫಿ ತೋಟದಲ್ಲಿ ಬೆವರು ಹರಿಸಿ ಏನೋ ಅಲ್ಪ ಸ್ವಲ್ಪ ಹಣದಿಂದ ಒಂದು ಕನಸಿನ ಮನೆಯನ್ನು ಕಟ್ಟಿದ ಸಂತೋಷದಲ್ಲಿತ್ತು ಆ ಕುಟುಂಬ. ಆಷಾಢ ಮುಗಿದ ಬಳಿಕ ಒಂದು ಗೃಹಪ್ರವೇಶವನ್ನು ಮಾಡಿ ಎಲ್ಲರನ್ನೂ ಮನೆ ಕರಿಬೇಕು ಅಂತ ಇದ್ರು. ಆದರೆ ಜುಲೈ 30ರಂದು ಮರಣ ಶಾಸನವನ್ನೇ ಬರೆದು ಬಿಡುತ್ತಲ್ಲ ಆ ಘೋರ ರಾತ್ರಿ, ಇಡೀ ಕುಟುಂಬವೇ ನೀರಿನಲ್ಲಿ ಕೊಚ್ಚಿ ಹೋಗಿಬಿಟ್ಟಿದೆ. ಝಾನ್ಸಿ ರಾಣಿ, ಆಕೆಯ ಅತ್ತೆ ಮಾವ ಬದುಕುಳಿದ್ರೆ ಪತಿ ಹಾಗೂ ಮಗುವಿನ ಸುಳಿವು ಇದುವರೆಗೂ ಸಿಕ್ಕಿಲ್ಲ. ಹುಡುಕಾಟ ನಡೆಸ್ತಲೇ ಇದ್ದಾರೆ. ಒಂದು ಒಳ್ಳೆ ಕನಸಿನ ಮನೆ, ಕನಸಿನ ಮನೆಯೇ ನುಚ್ಚು ನೂರಾಗ್ಬಿಟ್ಟಿದೆ. ಗೃಹ ಪ್ರವೇಶವೂ ಕೂಡ ಆಗಿಲ್ವಲ್ರಿ. ಆ ಕಥೆಯನ್ನು ಕೇಳಿದಾಗ ಎಷ್ಟು ಮನಸ್ಸು ಕರಗು ಬಿಡುತ್ತೆ. ಗಂಜಿ ಕೇಂದ್ರದಲ್ಲಿರುವ ಇನ್ನು ಸುಜಾತ ಅಂತ ಇದ್ದಾರೆ, ಅವ್ರದ್ದು ಕಥೆಗಳು ಕೂಡ ನೂರಾರಿದ್ದಾವೆ. ಮಣ್ಣು ನೀರಿನಿಂದ ತುಂಬಿದ ಮನೆಯಿಂದ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಓಡುತ್ತಾ ಜೀವ ರಕ್ಷಿಸ್ಕೊಳ್ಳಿಕ್ಕೆ ಓಡ್ತಾ ಇದ್ದಾರೆ. ಆದರೆ ಅವರು ಎದುರಿಗಿರೋದು 3 ಕಾಡಾನೆಗಳ ಗುಂಪು. ಹಿಂದಕ್ಕೆ ಓಡಿದ್ರೆ ಅಟ್ಟಿಸ್ಕೊಂಡು ಬರುವಂತೆ ನೀರಿನ ಪ್ರವಾಹ ಕೊಚ್ಕೊಂಡು ಬರ್ತಾ ಇದೆ. ಮುಂದಕ್ಕೆ ಹೋದರೆ ಎಲ್ಲಿ ಆನೆಯ ಸೊಂಡಿಲಿಗೋ ಅಥವಾ ಕಾಲಿಗೋ ತುಳಿತಕ್ಕೊಳಗಾಗಿ ಸತ್ತು ಬಿಡ್ತೀವೋ ಅಂತ. ಕೊನೆಗೆ ಸೋತಿದ್ದೆ ಆನೆ. ಹಿಂದೆ ಬರ್ತಾ ಇರೋ ಪ್ರವಾಹವನ್ನು ನೋಡಿ ಅಸಹಾಯಕರಾಗಿ ಮನೆ ಮಂದಿಯೆಲ್ಲ ನಿಂತಿದ್ರಲ್ಲ, ಉಸಿರು ಬಗೆ ಹಿಡಿದು ನಿಂತಿದ್ರಲ್ಲ, ಅವ್ರನ್ನ ನೋಡಿ ಆನೆಯೇ ಕರುಣೆ ತೋರಿ ವಾಪಸ್ ಹೋಗಿರೋದು. ಇವೆಲ್ಲವನ್ನು ನೋಡಿದಾಗ ನಮಗೆ ಅರೆಕ್ಷಣ ನಡುಕ ಉಂಟಾಗ್ಬಿಡುತ್ತೆ. ಕಾರ್ಯಾಚರಣೆ ವೇಳೆ ಕಾರ್ಯಕರ್ತರು ಸಾಕು ಪ್ರಾಣಿಗಳ ರೋದನಕ್ಕೂ ಕಿವಿಯಾಗಿ ಮತ್ತಿನ್ನೊಂದು ಪುನರ್ಜನ್ಮವನ್ನು ನೀಡ್ತಾ ಇದ್ದಾರೆ. ಇನ್ನು ದುರಂತದಲ್ಲಿ ಈ ತಬ್ಬಲಿಗಳಾಗಿರೋ ಮಕ್ಕಳನ್ನು ನಾವು ಸಾಕ್ತೀವಿ ಅಂತ ಕೊಯಿಕೋಡ್ನ ದಂಪತಿಗಳು ಮುಂದೆ ಬರ್ತಾ ಇದ್ದಾರೆ. ಅನೇಕರು ಲಕ್ಷಗಟ್ಟಲೆ ಹಣವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಈ ನಡುವೆ ಆ ಇಡುಕಿಯ ದಂಪತಿಗೆ ಒಬ್ಬರು ತಬ್ಬಲಿ ಮಕ್ಕಳಿಗೆ ನಾನು ಸ್ತನಪಾನವನ್ನು ಮಾಡ್ತೀನಿ, ಆ ಮಗುವಿಗೆ ಹಾಲು ಉಣಿಸ್ತೀನಿ ಅಂತಲೂ ಕೂಡ ಮುಂದೆ ಬರ್ತಾ ಇದ್ದಾರಲ್ಲ. ಇವೆಲ್ಲ ಕಥೆಗಳು ಜೀವನಕ್ಕೆ ಪಾಠವಾಗ್ತವೆ. ಇದೊಂದು ಕ್ಷಣಿಕ ಜೀವನ. ಇಲ್ಲೆಲ್ಲರೂ ಕೂಡ ನಾವು ಇರುವ ಕಾಲ ನೆಮ್ಮದಿಯಿಂದ ಬದುಕಬೇಕು, ತಮ್ಮವರೊಂದಿಗೆ ಪ್ರೀತಿಯಿಂದ ಬದುಕಬೇಕು ಅಂತ ಯಾಕೆ ಅನಿಸ್ಬಿಡುತ್ತೆ ಅಂತ ಈ ಘಟನೆಗಳನ್ನು ಕೇಳಿದಾಗ ನೋಡಿದಾಗ ಅನಿಸ್ಬಿಡುತ್ತೆ. ನೀವು ಆ ದೃಶ್ಯಗಳನ್ನು ನೋಡಬೇಕು. ಎಲ್ಲೋ ಯಾವುದೋ ಒಂದು ದೇಹ ಸಿಕ್ತು ಅಂತ ಕಾಲು ಎಳಿಲಿಕ್ಕೆ ಹೋದರೆ ಬರೀ ಅರ್ಧ ಕಾಲು ಮಾತ್ರ ಬರ್ತಿದೆ. ಎಲ್ಲೋ ಕೈ ಸಿಕ್ತು ಅಂತ ಕೈ ಎಳಿಲಿಕ್ಕೆ ಹೋದರೆ ಬರೀ ಕೇವಲ ಕೈ ಮಾತ್ರ ಸಿಗ್ತಾ ಇದೆ. ಆ ರೀತಿಯಾಗಿ ನಲುಗಿ ಹೋಗಿರೋದು ಇಡೀ ಊರಿಗೆ ಊರೇ. ಸದ್ಯ ಈಗಾಗಲೇ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಭೂಕುಸಿತ ಒಳಗಾಗಿರ್ತಕ್ಕಂಥ ಎಲ್ಲರೂ ಕೂಡ ರಕ್ಷಣೆ ಕಾರ್ಯಾಚರಣೆ ನಡೀತಾ ಇದೆಯಲ್ಲ, ಅದಕ್ಕೋಸ್ಕರವಾಗಿ ಒಂದು 190 ಅಡಿಯ ಉದ್ದದ ಸೇತುವೆಯನ್ನು ಕೂಡ ಈಗ ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಒಂದು ದೊಡ್ಡ ಕಾರ್ಯಾಚರಣೆ, ಅದೊಂದು ದೊಡ್ಡ ಸವಾಲಿನ ಕೆಲಸ. ಚೂರಲ್ವುಲ ಮತ್ತು ಮುಂಡಕ್ಕೈನಲ್ಲಿ ಸಿಲುಕಿರ್ತಕ್ಕಂಥ ಸಂತ್ರಸ್ತರನ್ನ ಪಾರ್ ಮಾಡಲಿಕ್ಕೆ ಮತ್ತು ಪರಿಹಾರ ಸಾಮಗ್ರಿಗಳಿದೆಯಲ್ಲ ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅಂತಲೇ ಒಂದು 190 ಅಡಿ ಉದ್ದ ಇರತಕ್ಕಂಥ ಒಂದು ಸೇತುವೆಯನ್ನು ಈಗ ನಿರ್ಮಾಣ ಮಾಡಿರೋದು. 140 ಮಂದಿ ಯೋಧರು ಪಾಲ್ಗೊಂಡಿದ್ದರು. ಬೈಲಿ ಸೇತುವೆಯನ್ನು ಒಂದು ವಿಶಿಷ್ಟವಾದ ಮಿಲಿಟರಿ ಸೇತುವೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ British engineer Sir Donald Bailey ಅನ್ನೋರು ಅಭಿವೃದ್ಧಿ ಪಡಿಸಿದ್ರಂತೆ. ಈ ಥರದ ಒಂದು ತ್ವರಿತ ಕಾರ್ಯಾಚರಣೆ ಇದ್ದಾಗ ಅಥವಾ ಪೋರ್ಟಬಲ್ ಸೇತುವೆಗಳ ಅಗತ್ಯಕ್ಕೆ ಒಂದು ಅನುಸಾರವಾಗಿ ಇದನ್ನು ಡೆವಲಪ್ ಮಾಡಿರೋದು. ನೀವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀರಾ ಸೇತುವೆ ಹೇಗಿದೆ ಏನು ಎತ್ತ ಅಂತ. ಹೆಚ್ಚಾಗಿ ಈ ಮೆಪ್ಪಾಡಿಯಲ್ಲಿ ಸಂಭವಿಸಿದ ಭೂಕುಸಿತಕ್ಕೆ ಹಾನಿಗೊಳಗಾಗಿರ್ತಕ್ಕಂಥ ಪ್ರದೇಶಗಳನ್ನು ಇಸ್ರೋ ತೆಗೆದು ಕಳಿಸಿದೆ. ನೀವು ಅವಕ್ಕಾಗಿ ಹೋಗಿಬಿಡ್ತೀರ, ಹೌಹಾರ ಬಿಡ್ತೀರ. 86,000 ಚದರ ಮೀಟರ್ನಷ್ಟು ಭೂಮಿ ಕುಸಿದು ಹೋಗಿಬಿಟ್ಟಿರೋದು. ಇರುವೈಪುಳ ನದಿಯಲ್ಲೇ ಸುಮಾರು 8 ಕಿಲೋಮೀಟರ್ವರೆಗೂ ಬಂಡೆ, ಮಣ್ಣು, ಕೆಸರು ಕೊಚ್ಕೊಂಡು ಬರ್ತಾ ಇದೆ. ಸುಮಾರು 1550 ಮೀಟರ್ ಎತ್ತರದಿಂದ ಭೂಕುಸಿತ ಶುರುವಾಗಿರೋದು. ಯಾರೋ TV ನೋಡ್ತಾ ಕೂತಿದ್ರು, ಯಾರು ಏನು ಯೋಚನೆ ಮಾಡ್ತಾಯಿದ್ರು, ಎಷ್ಟು ಕನಸುಗಳನ್ನು ಹೊತ್ತು ಕೂತಿದ್ರು, ಎಲ್ಲವೂ ಕೂಡ ಈಗ ಸರ್ವನಾಶವಾಗಿರೋದು. ಆದರೆ ಈ ಮಕ್ಕಳಿಲ್ಲದೆ ಇರತಕ್ಕಂಥ ಈ ತಾಯಂದ್ರಿಲ್ಲದೆ ಇರತಕ್ಕಂಥ ಮಕ್ಕಳು ಅಥವಾ ಮಕ್ಕಳಿಲ್ಲದೆ ಇರತಕ್ಕಂಥ ಪೋಷಕರು ಇವರೆಲ್ಲರೂ ಕೂಡ ಈಗ ಆಸರೆ ಆಗ್ತಾ ಇರೋದು. ನಾವು ಶಿಶುಗಳಿಗೆ, ತಾಯಂದ್ರನ್ನ ಕಳ್ಕೊಂಡಿರ್ತಕ್ಕಂಥ ಶಿಶುಗಳಿಗೆ ನಾವು ಎದೆ ಹಾಲನ್ನು ಉಣಿಸ್ತೀವಿ ಅಂತ ಮುಂದೆ ಬರ್ತಾ ಇರೋರ ಹೃದಯ ಸ್ಪರ್ಶಿ ಕತೆಗಳನ್ನು ಕೇಳಿದಾಗಂತೂ ನಿಜಕ್ಕೂ ಹೆಚ್ಚಾಗಿ ಈಗಾಗಲೇ 300ರ ಸನಿಹವನ್ನು ದಾಟಿಬಿಟ್ಟಿದೆ. ಆಗಲೇ ಈಗ 316 ಜನರನ್ನ ಈಗ ಪತ್ತೆ ಮಾಡಲಾಗಿರೋದು. 240 ಮಂದಿಗಾಗಿ ಇನ್ನೂ ಶೋಧ ಕಾರ್ಯಾಚರಣೆ ನಡೆಯುತ್ತಲೇ ಇದೆ. ಯಾರ್ಯಾರ ಶವಗಳು ಎಲ್ಲೆಲ್ಲಿ ಹೋಗಿದ್ದಾವೋ ಇನ್ನೂ ಕೂಡ ಲೆಕ್ಕ ಸಿಕ್ಕಿಲ್ಲ. 5,000ಕ್ಕೂ ಅಧಿಕ ಜನರನ್ನ ಈಗ ರಕ್ಷಣೆ ಮಾಡಲಾಗಿದೆ. 2 ದಿನ ಕಾರ್ಯಾಚರಣೆಯಲ್ಲಿ ಈಗಾಗಲೇ 5,500ಕ್ಕೂ ಅಧಿಕ ಜನರನ್ನ ಭೂಕುಸಿತದಿಂದ ರಕ್ಷಣೆ ಮಾಡಲಾಗ್ತಾ ಇದೆ. ಆರಂಭದಲ್ಲಿ 68 ಕುಟುಂಬಗಳ 206 ಜನರನ್ನ ರಕ್ಷಣೆ ಮಾಡಲಾಯಿತು. ಅದಾದ ನಂತರ ಭೂಕುಸಿತದ ಬಳಿಕ 1386 ಜನರು ಅವರವ್ರ ಮನೆಗಳಲ್ಲೇ ಸಿಲುಕಾಕೊಂಡ್ಬಿಟ್ಟಿದ್ರು, ಅವ್ರನ್ನೂ ಕೂಡ ರಕ್ಷಣೆ ಮಾಡಲಾಗಿದೆ. ಇನ್ನು ಉಳಿದವ್ರನ್ನ 82 ಶಿಬಿರಗಳನ್ನು ಮಾಡಿ ಅಲ್ಲಿ 8,017 ಜನರು ಆಶ್ರಯವನ್ನು ಪಡೀತಾ ಇದ್ದಾರೆ. ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಅಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ. ಇದೇ ಮುಂಡಕ್ಕೈನಲ್ಲಿ ಇದ್ದಿದ್ದು ಮೊದಲು ಆರಂಭದಲ್ಲಿ 400 ಮನೆಗಳು, ಆದರೆ ಈಗ ಉಳಿದಿರೋದು ಕೇವಲ 30 ಮನೆಗಳು. ಗ್ರಾಮ ಪಂಚಾಯತಿ ಸಿಬ್ಬಂದಿ ತಿಳಿಸೋ ಹಾಗೆ ಇಡೀ ಊರಿಗೆ ಊರೇ ಸರ್ವನಾಶವಾಗಿ ಹೋಗ್ಬಿಟ್ಟಿದೆಯಲ್ಲ, ಕೊಚ್ಕೊಂಡು ಹೋಗ್ಬಿಟ್ಟಿದೆಯಲ್ಲ. ಸೇನೆ ತಾತ್ಕಾಲಿಕವಾಗಿ ಒಂದು ಸಣ್ಣ ಬೇಲಿಯನ್ನು ನಿರ್ಮಿಸಿತ್ತು, ಅದು ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತು ಆರಂಭದಲ್ಲಿ. ಅದಾದ ಮೇಲೆ ಇದು ಆಗೋದೇ ಇರೋ ಕೆಲಸ ಅಂತ ಹೇಳಿ ಈಗ ಬೇಲಿ ಸೇತುವೆಯನ್ನು ಅದಾದ ಮೇಲೆ ನಿರ್ಮಾಣ ಮಾಡಿದ್ದ. ಅದಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಸೇತುವೆಗಳೆಲ್ಲ ಅಲ್ಲಿ ನಡೀತಾ ಇರ್ತಕ್ಕಂಥ ಮಳೆ, ನಿರಂತರವಾಗಿ ಸುರಿತಾ ಇದೆ ಮಳೆ. ತ್ರಿಶೂರು, ಮಲಪ್ಪುರಂ, ಕೋಝಿಕೋಡ್, wayanad, ಕಣ್ಣೂರು, ಕಾಸರಗೋಡಿನಲ್ಲಿ ಎಷ್ಟು 300-400 ಮಿಲಿಮೀಟರ್ ಮಳೆ ಅಂದರೆ ನೀವು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ಅವರೆಲ್ಲರ ಕುಟುಂಬಕ್ಕೆ ನಿಜಕ್ಕೂ ಕೂಡ ಧೈರ್ಯ ತುಂಬುವ ಕೆಲಸವಾಗಬೇಕು. ಅವರೆಲ್ಲ ಕುಟುಂಬದವ್ರು ಬಂದು ಶವಗಳು ಹುಡುಕಾಡಬೇಕಾದ್ರಂತೂ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಮಾಧ್ಯಮದವರಿಗೆ, ಶೋಧ ಕಾರ್ಯಾಚರಣೆ ತಂಡದವರಿಗೆ ಇದನ್ನೆಲ್ಲ ಸಹಿಸ್ಕೊಳ್ಬೇಕಲ್ಲ. ಜೊತೆಗೆ ಹೆಚ್ಚಾಗಿ ಅಲ್ಲೊಂದು ಹೊಸ ಬದುಕು ನಿರ್ಮಾಣ ಆಗಬೇಕು, ಒಂದು ಹೊಸ ಊರು ನಿರ್ಮಾಣ ಆಗಬೇಕು. ಪ್ರಕೃತಿ ವಿಕೋಪ ಆದಾಗೆಲ್ಲ ನಾವೆಲ್ಲ ಪಾಠ ಕಲಿಯೋ ಅನೇಕ ಸಂಗತಿಗಳು ಇದ್ದಾವೆ, ಅನೇಕ ವಿಷಯಗಳಿದ್ದಾವೆ. ಅವೆಲ್ಲವುಗಳಿಂದ ನಾವು ಕಲ್ತ್ಕೊಂಡು ಮುನ್ನಡೆಯೋಣ ಅಂತ ಹೇಳ್ತಾ ಇದೇ ರೀತಿಯಾದಂಥ ಕೇರಳದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.